ಕೊತ್ತಂಬರಿ ಸೊಪ್ಪಿನ ಬಾತ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ರೈಸ್ ಬಾತ್ ಮಾಡೋದಕ್ಕೆ ಹಸಿಮೆಣ್ಸಿನ್ಕಾಯಿ 8 ತಗೊಂಡಿದ್ದೀನಿ. ಪುದೀನ ಸ್ವಲ್ಪ ಸ್ವಲ್ಪ ಪುದೀನ ತಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ನೋಡಿ ಅರ್ಧ ಕಟ್ಟಷ್ಟು ತಗೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪು. ಅರ್ಧ ನಿಂಬೆಹಣ್ಣು, ಇದು ರುಬ್ಕೊಂಡು ನೀರೆಲ್ಲ ಶೋಧಿಸ್ಕೊಳ್ಳೋಣ. ಈಗ ಪಾತ್ರೆ ಇಟ್ಟಿದ್ದೀನಿ, ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ಜೀರಿಗೆ ಅರ್ಧ ಸ್ಪೂನು, ಏಲಕ್ಕಿ 4, ಸ್ಟಾರ್ ಹೂವು 2, ಮೊಗ್ಗು 2, ಚಕ್ಕೆ 1 ಪೀಸು, ಲವಂಗ 5, ಜಾಪತ್ರೆ ಸ್ವಲ್ಪ, ಪಲಾವ್ ಎಲೆ 2, ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಗೋಡಂಬಿ ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನು, ಬಟಾಣಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಶೋಧಿಸ್ಕೊಂಡಿದ್ದು ನೀರು ಹಾಕ್ತಾಯಿದ್ದೀನಿ. ರುಬ್ಕೊಂಡು ಶೋಧಿಸ್ಕೊಂಡಿದ್ದೀನಿ. ಅರಿಶಿನ 1/4 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. 1.5 ಪಾವು ಅಕ್ಕಿ ಹಾಕ್ತಾಯಿದ್ದೀನಿ ನಾನು. ಉಪ್ಪು ರುಚಿಗೆ ತಕ್ಕಷ್ಟು. 1ಕ್ಕೆ 2 ನೀರು.
ನೀರು ಸ್ವಲ್ಪ ಕೊದಿಲಿ, ಅಕ್ಕಿ ಹಾಕೋಣ. ನೀರು ಮರಳ್ತಾ ಇದ್ದೆ, ಅಕ್ಕಿ ಹಾಕೋಣ. ಒಗ್ಗರಣೆ ಮಾಡೋಕ್ಕೆ ಮುಂಚೆ ಅಕ್ಕಿ ನೆನೆಸಿಟ್ಟಿದ್ದೆ. ಈಗ ಮುಚ್ಚಳ ಹಾಕ್ತಾಯಿದ್ದೀನಿ. ಮುಚ್ಚಳ ಹಾಕಿ ಒಂದು ಗ್ಲಾಸ್ ಇಡ್ತಾಯಿದ್ದೀನಿ, ವಿಸಿಲ್ ಇಡಬಾರ್ದು. ದಮ್ಗಿಡೋಣ. ಕೆಳಗೆ ಹಳೇದೊಂದು ತವಾ ಇಟ್ಬಿಟ್ಟು ಅದ್ರ ಮೇಲೆ ಇಡೋಣ. ಸಿಮ್ಮಲ್ಲಿ 15 ನಿಮಿಷ ಇಟ್ಬಿಡಿ. ಈಗ ನೋಡೋಣ, 15 ನಿಮಿಷ ಆಗಿದೆ ನೋಡಿ. ಕೊತ್ತಂಬರಿ ಸೊಪ್ಪಿನ ರೈಸ್ ಬಾತ್ ರೆಡಿ ಆಯಿತು. ಸ್ಟವ್ ಆಫ್ ಮಾಡೋಣ.